ತರಬೇತಿ ಮತ್ತು ಉದ್ಯೋಗ ಇಲಾಖೆಯ ಆಯುಕ್ತರ ಆಯುಕ್ತರಿಗೆ ಎಲ್ಲ ಜೆ ಟಿ ಯು ಅಭ್ಯರ್ಥಿಗಳಿಂದ ಒಂದು ಧನ್ಯವಾದ ತಿಳಿಸ್ತೀನಿ. ಯಾಕೆ ಅಂತಂದರೆ ನಾವು ಸಾಕಷ್ಟು ಬಾರಿ ಜೆ ಟಿ ಯು ಆಸ್ಪಿರೆಂಟ್ಸ್ ಪರವಾಗಿ ಹೋರಾಟನೂ ಮಾಡಿದ್ವಿ ಮತ್ತು ಡಿಪಾರ್ಟ್ಮೆಂಟ್ ಹತ್ರ ಹೋಗ್ಬಿಟ್ಟು ನಾವು ಮನವಿನೂ ಮಾಡ್ಕೊಂಡಿದ್ವಿ. ಆ, ಈ ಒಂದು ಆಗಸ್ಟಲ್ಲಿ ಒಂದು ಹೋರಾಟ ಮಾಡಬೇಕಂತ ಪ್ರಾರಂಭ ಅಂದ್ಕೊಂಡಿದ್ವಿ. ಆ, ಈಗ ಏನೊಂದು ಡೇಟು ಅಂದರೆ ಕೌನ್ಸ್ಲಿಂಗ್ ಡೇಟ್ ಅನೌನ್ಸ್ ಮಾಡಿದ್ದಾರೆ, ಎಂಟು ಮತ್ತು ಹನ್ನೊಂದು ಹನ್ನೆರಡು. ಏನಾದರೂ ನೀವು ಈ ಡೇಟಲ್ಲಿ ಕೌನ್ಸ್ಲಿಂಗ್ ಮಾಡಿಲ್ಲ ಅಂತಂದರೆ, ಜೆ ಟಿ ಯು ಆಸ್ಪಿರೆಂಟ್ಸ್ಗೆ ಹದಿನೆಂಟನೇ ತಾರೀಕು ಒಳಗಡೆ ನೀವು ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತಂದರೆ ನಾವು ಬೃಹತ್ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಆ, ನೀವು ಆಯುಕ್ತರಾದ ಆಯುಕ್ತರೇನಿದ್ದೀರಾ, ಈ ಕೂಡಲೇ ನೀವು ಆ ಒಂದು ಜೆ ಟಿ ಯು ಅಭ್ಯರ್ಥಿಗಳಿಗೆ ಡೇಟ್ ವೆಬ್ಸೈಟಲ್ಲಿ ಅನೌನ್ಸ್ ಮಾಡಿ ಅಂತ ನಾನು ಬೇ ಕೇಳ್ಕೊತೀನಿ. ಇಲ್ಲ ಅಂತಂದರೆ ನೀವೇನಾದರೂ ಎಂಟನೇ ತಾರೀಕು ಒಳಗಡೆ ಎಂಟು ಮತ್ತು ಹನ್ನೊಂದು ಹನ್ನೆರಡು ನೀವು ಮಾಡಿಲ್ಲ ಅಂತಂದರೆ ಕೌನ್ಸ್ಲಿಂಗು, ವಿದ್ಯಾರ್ಥಿಗಳು ಯಾವ್ಯಾವ ಟ್ರೇಡವರು ಯಾವ್ಯಾವ ಟೈಮಲ್ಲಿ ಬರಬೇಕು ಅಂತೇಳಿ ಈ ಕೂಡಲೇ, ಅಂದರೆ ಇನ್ನು ಎರಡು ಮೂರು ದಿನದಲ್ಲಿ ನೀವು ಅನೌನ್ಸ್ ಮಾಡಬೇಕಾಗುತ್ತೆ. ಯಾಕೆಂದರೆ ನೀವು ಜಸ್ಟ್ ಡೇಟ್ ಅನೌನ್ಸ್ ಮಾಡಿದ್ದೀರಾ ಎಂಟು ಮತ್ತು ಹನ್ನೊಂದು ಹನ್ನೆರಡನೇ ತಾರೀಕು. ಅವರಿಗೆ ಯಾವ ಟ್ರೇಡರು ಯಾವ ದಿನದಲ್ಲಿ ಬರಬೇಕು ಕೌನ್ಸ್ಲಿಂಗ್ ಡೇಟ್ ಅಂತ ಹೇಳಿ ಈ ಕೂಡಲೇ ಅನೌನ್ಸ್ ಮಾಡಬೇಕು. ಇಲ್ಲ ಅಂತಂದರೆ ನಾವು ಪ್ರತಿಭಟನೆ ದಿನಾಂಕ ಘೋಷಣೆ ಮಾಡ್ತೀವಿ. ನಿಮ್ಮ ವಿರುದ್ಧ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಕ್ಕೆ ನಾವೆಲ್ಲನೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಆ ಒಂದು ಒ- ಪ್ರತಿಭಟನೆ ಮಾಡಬಾರ್ದು ಅಂತಂದರೆ ನೀವು ಏನು ಡೇಟ್ ಅನೌನ್ಸ್ ಮಾಡಿರ ಆ ಡೇಟ ಡೇಟಲ್ಲಿ ನೀವು ಕೌನ್ಸ್ಲಿಂಗ್ ಮಾಡಿ ಹದಿನೆಂಟನೇ ತಾರೀಕು ಒಳಗಡೆ ನೀವು ಅವ್ರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. Thank you, ನಮಸ್ಕಾರ.